ಅವರು ನಮಗೆ ತೋರಿಸಿದಂತಹ ಒಂದು ಮಾರ್ಗವನ್ನು ಅನುಸರಿಸಿ ನಿತ್ಯ ಜೀವನದಲ್ಲಿ ಸ್ತೋತ್ರಾದಿಗಳನ್ನು ಪಠಣ ಮಾಡಬೇಕು, ತದ್ವಾರ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಬಯಸ್ತಾ ಇದ್ದೇವೆ. ಹಾಗಾಗಿಯೇ ಅನೇಕ ವರ್ಷಗಳಿಂದ ವಿಶೇಷವಾಗಿ ಈ ಸ್ತೋತ್ರಗಳ ಅಭಿಯಾನವು ಅತ್ಯಂತ ವಿಸ್ತಾರವಾಗಿ ನಡೀತಾ ಇದೆ. ಅನೇಕ ಕಡೆಗಳಲ್ಲಿ, ವಿಶೇಷವಾಗಿ ಈಗ ಸೌಂದರ್ಯ ಲಹರಿ ಅಭಿಯಾನ ಅದು ಅನೇಕ ಕಡೆಗಳಲ್ಲಿ ನಡೆದು ತುಂಬ ಜನರು ಈಗ ತುಂಬ ಜನರು ಕಂಠಸ್ಥನೂ ಸಹ ಮಾಡಿ ಹೇಳುವವರಿದ್ದಾರೆ. ಕೆಲವರು ತುಂಬ ಪುಸ್ತಕ ನೋಡ್ಕೊಂಡು ಹೇಳ್ತಿರ್ತಾರೆ, ಆದರೆ ತುಂಬ ಜನ ಕೆಲವರು ಕಂಠಸ್ಥನೂ ಮಾಡಿ ಹೇಳ್ತಾ ಇರ್ತಾರೆ. ಸೌಂದರ್ಯ ಲಹರಿ ಪೂರ್ತಿ ಕಂಠಸ್ಥ ಮಾಡಿ ಹೇಳ್ತಾ ಇರ್ತಾರೆ. ಅಂದರೆ ಆ ಮಟ್ಟಕ್ಕೆ ಒಂದು ವಿಶೇಷವಾಗಿ ಸ್ತೋತ್ರದ ಅಭಿಯಾನವು ನಡೆದು ಅದು ಇಷ್ಟರ ಮಟ್ಟಿಗೆ ಒಂದು ಫಲಕಾರಿಯಾಗಿ ಮತ್ತು ಇದರ ಪಾರಾಯಣೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಎಷ್ಟೊಂದು ಅಭಿವೃದ್ಧಿ ನಮಗೆ ಉಂಟಾಗ್ತಾ ಇದೆ, ಎಷ್ಟೊಂದು ನೆಮ್ಮದಿ ನಮಗೆ ಸಿಗ್ತಾ ಇದೆ, ಎಂತಹ ಒಂದು ಆ ದೈವಿ ಸಂಪತ್ತನ್ನು ನಾವು ಪಡ್ಕೊಳ್ತಾ ಇದ್ದೀವಿ ಅನ್ನುವಂತಹ ವಿಷಯವನ್ನು ನಾವು ಹೇಳಬೇಕಾಗಿಲ್ಲ. ಪಠಣ ಮಾಡುವವರ ಅನುಭವದಲ್ಲೇ ಇರುವಂತಹ ಒಂದು ವಿಷಯ, ತುಂಬ ಜನ ಅನುಭವಿಸಿರ್ತಕ್ಕಂತಹ ಒಂದು ವಿಷಯ. ಇದನ್ನು ಅಂದರೆ ಜೀವನದಲ್ಲಿ ಈ ಸ್ತೋತ್ರಗಳನ್ನು ಪಠಣ ಮಾಡಲಿಕ್ಕಿಂತ ಹಿಂದಿನ ಜೀವನ, ಪಠಣ ಮಾಡಿದ ನಂತರ ಜೀವನ ಅಂತ ಎರಡು ರೀತಿಯಾಗಿ ನಾವು ವಿಭಾಗ ಮಾಡ್ಕೊಂಡು ನೋಡಿದರೆ ನಮಗೆ ಅಜಗಜಾಂತರ ವ್ಯತ್ಯಾಸ ಕಾಣುತ್ತೆ. ಅಷ್ಟೊಂದು ವ್ಯತ್ಯಾಸ ಆ ಒಂದು ಸ್ತೋತ್ರಗಳನ್ನು ಪಠಣ ಮಾಡುವವನು ಅನುಭವಿಸ್ತಾನೆ. ಅದು ಅನುಭವಿಸಿಯೇ ತಿಳ್ಕೊಳ್ಳುವಂತಹ ಒಂದು ವಿಷಯ. ಆದ್ದರಿಂದ ಇಂತಹ ಸ್ತೋತ್ರಗಳನ್ನು ಪಠಣ ಮಾಡಬೇಕು. ಅದರೊಳಗೂ ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಈ ಕಲ್ಯಾಣ ವೃಷ್ಟಿಸ್ತವ ಮೊದಲಾದಂತಹ ಮೂರು ಸ್ತೋತ್ರಗಳ ಪಾರಾಯಣೆಯನ್ನು ಈ ಸಂದರ್ಭದಲ್ಲಿ ಮಾಡಿಸಬೇಕು ಅನ್ನುವಂಥ ಒಂದು ಸಂಕಲ್ಪ ನಮಗೆ ಬಂದಿತ್ತು. ಅದರಂತೆ ಈ ಸ್ತೋತ್ರಗಳ ಪಾರಾಯಣೆ ಎಲ್ಲ ಕಡೆಯೂ ಸಹ ಸರಿಯಾಗಿ ಒಂದು ತಿಂಗಳ ಹಿಂದೆ ಪ್ರಾರಂಭವಾಗಿ, ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಪ್ರಾರಂಭವಾಗಿ ಎಲ್ಲ ಕಡೆಯೂ ಸಹ ವಿಸ್ತಾರವಾಗಿ ನಡೀತಾ ಇರುವುದು ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ನಿನ್ನೆ ದಿವಸ ಮೈಸೂರಿನಲ್ಲಿ ಮಹಾನಗರದಲ್ಲಿ ಅಲ್ಲಿ ಸ್ತೋತ್ರದ ಸಮರ್ಪಣಾ ಕಾರ್ಯಕ್ರಮವು ನಡೆದಿದೆ. ಇವತ್ತು ಇಲ್ಲಿಗೂ ಸಹ ತುಂಬ ಜನರು ಬೇರೆ ಬೇರೆ ಪ್ರಾಂತಗಳಿಂದ, ಬೆಂಗಳೂರು, ಮೈಸೂರು ಮತ್ತು ಇಲ್ಲಿ ಸುತ್ತಮುತ್ತ ಅನೇಕ ಪ್ರಾಂತಗಳಿಂದಲೂ ಸಹ ಜನರು ಆಗಮಿಸಿದ್ದೀರಿ, ಇದನ್ನು ಪಾರಾಯಣ ಮಾಡಲಿಕ್ಕಾಗಿ ಆಗಮಿಸಿದ್ದೀರಿ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡಿದ್ದೀರಿ. ಇದೇ ರೀತಿಯಾಗಿ ಇನ್ನೂ ವ್ಯಾಪಕವಾಗಿ ಇದು ಎಲ್ಲ ಕಡೆಯೂ ಸಹ ಈ ಒಂದು ಅಭಿಯಾನವು ನಡೀಬೇಕು. ವಿಶೇಷವಾಗಿ ಸ್ವಾಮಿಗಳು ಒಂದು ಸಂಕಲ್ಪ ಮಾಡಿದ್ದಾರೆ, ನಮಗೂ ಸಹ ಅದು ಹೌದು, ಹಾಗಾಗಬೇಕು ಅಂತ ನಮಗೂ ಸಹ ಅನಿಸಿದೆ. ಏನು ಅಂತಂದರೆ, ಅವರು ಮೈಸೂರಿನಲ್ಲಿ 1 ಲಕ್ಷ ಜನ ಇದನ್ನು ಪಾರಾಯಣೆ ಮಾಡಬೇಕು, ಹಾಗೂ ಬೆಂಗಳೂರಿನಲ್ಲಿ 2 ಲಕ್ಷ ಜನ, ಮೈಸೂರಿಗಿಂತ ಬೆಂಗಳೂರು ದೊಡ್ಡದು ಅಂದಮೇಲೆ ಅಲ್ಲಿ 2 ಲಕ್ಷ ಆಗಲೇಬೇಕು, ಹಾಗೆ 2 ಲಕ್ಷ ಜನ ಆದರೂ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪ ಅವ್ರಿಗೆ ಬಂದಿತ್ತು. ಅದನ್ನು ನಮಗೆ ತಿಳಿಸಿದ್ದಾರೆ. ನಮಗೂ ಸಹ ಅದು ಹೌದು, ನಮ್ಮ ಪರಿಪೂರ್ಣವಂತಹ ಅನುಮೋದನೆಯೂ ಸಹ ಅದಕ್ಕಿದ್ದೇ ಇದೆ. ಹಾಗಾಗಿ ಅದು ಈ ರೀತಿಯಾಗಿ ವ್ಯಾಪಕವಾಗಿ ಎಲ್ಲ ಕಡೆಯೂ ಸಹ ಅದು ವಿಸ್ತಾರವಾಗಿ ಅದು ನಡೆಯಲಿ, ಎಲ್ಲರೂ ಸಹ ಇದರಲ್ಲಿ ಭಾಗಿಗಳಾಗಬೇಕು, ಇದರ ಪಾರಾಯಣೆಯನ್ನು ವಿಸ್ತಾರವಾಗಿ ಮಾಡಬೇಕು.
ಅವರು ಸ್ವಾಮಿಗಳು ಮಾತಾಡ್ತಾ ಒಂದು ಮಾತು ಹೇಳಿದರು. ಅದೇ ವಿಶೇಷವಾಗಿ ಇದರಲ್ಲಿ ಒಂದು ಕಡೆ ಏನಾಯಿತು ಅಂತಂದರೆ, ನಾನೆಲ್ಲೋ ಯಾತ್ರೆಯನ್ನು ಮಾಡ್ತಾ ಇರುವಾಗ ಒಂದು ಕಡೆ ಅಲ್ಲಿ ಸಭಾ ಕಾರ್ಯಕ್ರಮ ಎಲ್ಲ ಮುಗಿಯಿತು. ಹಾಗೆ ನಾನು ಒಳಗೆ ಹೋಗ್ತಾ ಇರುವಾಗ ಅಲ್ಲಿ ಅನೌನ್ಸ್ ಮಾಡುವವರೊಬ್ಬರಿದ್ದರು. ಅವ್ರು ಹೇಳ್ತಾ ಇದ್ದರು, ನಾಳೆ ದಿವಸ ಇಲ್ಲಿ ಶಂಕರಾಚಾರ್ಯರ ಅಷ್ಟೋತ್ತರ ಪಾರಾಯಣ ಮಹಾಸಮರ್ಪಣೆ ಇದೆ, ಅದು ನಾಳೆ ಬೆಳಗ್ಗೆ ಗುರುಗಳ ಸಾನ್ನಿಧ್ಯದಲ್ಲಿ ನೆರವೇರಲಿದೆ, ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಅಂತ ಅನೌನ್ಸಲ್ಲೇ ಹಾಗೆ ಮಾಡ್ತಾ ಇದ್ದಾನೆ ಆ ಮನುಷ್ಯ. ಅನೌನ್ಸ್ ಮಾಡುವಾಗಲೇ ಹಾಗೆ ಮಾಡ್ತಾ ಇದ್ದಾನೆ, ಮಹಿಳೆಯರು ಹೆಚ್ಚು ಸಂಖ್ಯೆಯಲ್ಲಿ ಇದರಲ್ಲಿ ಬಂದು ಭಾಗವಹಿಸಬೇಕು ಅಂತ ಹೇಳ್ತಾ ಇದ್ದ. ಆಗ ನಾನು ಹೇಳಿದೆ, ಏನು ಹೇಳ್ತಿದ್ಯಪ್ಪ ನೀನು? ವಾಸ್ತವವಾಗಿ ಎಲ್ಲ ಕಡೆ ನಡೆಯುವಂತಹ ಕಾರ್ಯಕ್ರಮಗಳಲ್ಲಿ ಮಹಿಳೆಯರು ಹೆಚ್ಚು ಸಂಖ್ಯೆಯಲ್ಲಿ ಬರ್ತಿದ್ದಾರೆ ಅನ್ನೋದು ಹೌದು, ಅವರು ಬರ್ತಾ ಇರುವುದು ಅವರೇ ಅನ್ನೋದು ಹೌದು, ಆದರೆ ಬರೀ ಅವರು ಮಾತ್ರವೇ ಬರಬೇಕು ಅಂತ ಹೇಳ್ತಿದ್ದೀಯ, ಅದು ಆ ಉದ್ದೇಶ ನಮಗೇನಿಲ್ಲ. ಬರ್ತಿರುವುದು ಅವರು ಹೌದು, ಅದನ್ನು ಒಪ್ಕೊಳ್ಳೇಬೇಕು. ಆದರೆ ಅವರು ಮಾತ್ರವೇ ಬರಬೇಕು, ಅವ್ರಿಗೋಸ್ಕರ ಇದನ್ನು ಶುರು ಮಾಡಿದ್ದು ಅಂತ ನೀನು ತಿಳ್ಕೊಳ್ಳಬೇಡ, ಹಾಗಿಲ್ಲ, ಎಲ್ಲರೂ ಸಹ ಬರಬೇಕು, ಇದರಲ್ಲಿ ಭಾಗವಹಿಸಬೇಕು ಅನ್ನುವಂಥ ಮಾತನ್ನು ಹೇಳುವಂತ ಮತ್ತೆ ನಾನು ಹೇಳಿಸಿದ್ದೆ ಪ್ರತ್ಯೇಕವಾಗಿ. ಹೀಗೆ ಹೇಳುವಂತ ಮತ್ತೆ ಅನೌನ್ಸ್ ಮಾಡಿಸಿದ್ದೆ. ಇಲ್ಲ ಇಲ್ಲ ಹಾಗೆ ಮಾಡ್ತೀನಿ ಅಂತ ಮತ್ತೆ ಹಾಗೆ ಅನೌನ್ಸ್ ಮಾಡಿದ್ದೇನೆ. ಹಾಗಾಗಿ ಮತ್ತೆ ಇನ್ನೊಂದು ಕಡೆ ಏನಾಯಿತು ಅಂತಂದರೆ, ನಾವು ಒಂದು ಕಡೆ ಹೋಗಬೇಕಾಗಿತ್ತು, ಒಂದು ಕಾರ್ಯಕ್ರಮ, ಸ್ವಲ್ಪ ಹೊತ್ತು ಕಾರ್ಯಕ್ರಮ. ಆಗ ಅವರು ಹೇಳಿದರು, ತಾವಲ್ಲಿ ಬಂದಾಗ ನಮ್ಮಲ್ಲಿ ಅಷ್ಟೋತ್ತರ ಪಾರಾಯಣೆ ಮಾಡುವವರಿದ್ದಾರೆ, ಒಂದು ಪಾರಾಯಣೆಯನ್ನು ತಮ್ಮ ಎದುರಿಗೆ ಮಾಡ್ತಾರೆ ಅಂತ ಕೇಳಿದರು. ಸರಿ ಆಯಿತು, ಬಂದು ನಾನು ಬಂದಾಗ ಮಾಡಲಿ ಅಂತ ಹೇಳಿದ್ದೆ. ಸರಿ, ಬಂದು ಅಲ್ಲಿ ಹೋಗಿದ್ವಿ. ಅಲ್ಲಿ ತುಂಬ ಜನ ಇದ್ದರು. ಪಾರಾಯಣೆ ಅಂತ ಶುರು ಮಾಡಿದರು. ಆ ಪಾರಾಯಣೆ ಮಾತ್ರ ಒಂದು 20 ಜನ ಮಾಡ್ತಾಯಿದ್ರು. ಪ್ರಾಯ ಇಷ್ಟು ಜನ ಇದ್ದರು. ಅದರೊಳಗೆ ಒಂದು 25 ಜನ ಮಾತ್ರ ಪಾರಾಯಣೆ ಮಾಡ್ತಿದ್ರು. ಕೇಳಿದ್ವಿ, ಇದೇನಪ್ಪ ಇಷ್ಟು ಜನ ಇದ್ದಾರೆ, ಪಾರಾಯಣೆ ಮಾತ್ರ 25, ಇವರೆಲ್ಲ ಇರೋ ಯಾರು? ಇವರೆಲ್ಲ ಇಲ್ಲಿ ಬರ್ತಿರ್ತಾರೆ, ಯಾವಾಗಲೂ ಬರುವವರೇ, ಹಾಗಾದರೆ ಪಾರಾಯಣೆ ಮಾತ್ರ 25 ಜನ ಮಾತ್ರ ಮಾಡ್ತಿದ್ದಾರೆ, ಇದೇನಿದು ಅಂತಂದರೆ, ಇಲ್ಲ ಅವರಿಗೆ ಮಾತ್ರವೇ ಹೇಳ್ಕೊಟ್ಟಿದ್ದು, ಅವರಿಗೆ ಆ ಪಾರಾಯಣೆ ಮಾಡುವವರು ಅವರು ಮಾತ್ರವೇ, ಬೇರೆ ಯಾರು ಮಾಡುವುದಿಲ್ಲ. ಬೇರೆ ಯಾರು ಮಾಡುವುದಿಲ್ಲ ಅಂದರೆ ಹಾಗೇನಿಲ್ಲ, ಎಲ್ಲರೂ ಬಂದು ಮಾಡಬೇಕು. ಅವರು ಮಂಡಳಿ, ಅಲ್ಲಿರುವಂತಹ ಭಜನಾ ಮಂಡಳಿಯವರು, ಹಾಗಾಗಿ ಅವರು ಮಾತ್ರ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಅವರು ಮಾಡ್ತಾ ಇದ್ದರೆ ಮಾಡಲಿ, ಹೌದು, ಆದರೆ ಹಾಗಂತ ಹೇಳಿ ಬೇರೆಯವರು ಸುಮ್ಮನೆ ನಿಂತ್ಕೊಳ್ಬೇಕು ಅಂತೇನಿಲ್ಲ, ಬೇರೆಯವರು ಮಾಡಬೇಕು. ಪ್ರತಿಯೊಬ್ಬರೂ ಸಹ ಅದನ್ನು ಕಲ್ತುಕೊಳ್ಬೇಕು. ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಇದರಲ್ಲಿ ಭಾಗವಹಿಸಬೇಕು, ಪಾರಾಯಣೆಯನ್ನು ಮಾಡಬೇಕು. ಆದ್ದರಿಂದ ಇದು ಎಲ್ಲರಿಗೂ ಬೇಕಾದಂತಹ ಒಂದು ಆತ್ಮೋದ್ಧಾರದ ಮಾರ್ಗ. ಆದ್ದರಿಂದ ಇದನ್ನು ಪ್ರತಿಯೊಬ್ಬರೂ ಸಹ ಪಾರಾಯಣೆ ಮಾಡಬೇಕು. ಅಂಥವ್ರು ಪಾರಾಯಣೆ ಮಾಡ್ತಾರೆ, ನಾವು ಸುಮ್ಮನೆ ಇರ್ತೀವಿ ಅಂತ ಹೇಳಬಾರ್ದು. ಪ್ರತಿಯೊಬ್ಬರೂ ಸಹ ಇದನ್ನು ಅಭ್ಯಾಸ ಮಾಡಬೇಕು, ಪಾರಾಯಣೆ ಮಾಡಬೇಕು. ಆದ್ದರಿಂದ ಈ ರೀತಿಯಾಗಿ ಹೆಚ್ಚಿನ ರೀತಿಯಲ್ಲಿ ವಿಸ್ತಾರವಾಗಿ ವ್ಯಾಪಕವಾಗಿ ಈ ಒಂದು ಅಭಿಯಾನವು ನಡೆಯಲಿ, ಎಲ್ಲರೂ ಸಹ ಇದರಲ್ಲಿ ಪಾಲ್ಗೊಂಡು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗುವಂತೆ ಆಗಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ.